ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಅಲ್ಲಿಗೆ ಇಲ್ಲಿ ಸತ್ಯನ ಕೇಳ್ತಾ ಇರ್ತಾನೆ, I Q ಅಂತ ಹೇಳಿದಾಗ I Q ಅಂದರೆ ಏನು ಅಂತ ಈ ಕಡೆ ಸಾಕ್ಷಿ ಕೇಳ್ತಾ ಇರಬೇಕಾದ್ರೆ I Q ಅಂದರೆ ಗೊತ್ತಿಲ್ಲ, I for you ಅಂತ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಇದು ಸಹ ಗೊತ್ತಿಲ್ವಾ ಅಂತ ನಗಾಡ್ಬಿಟ್ಟು ಹೇಳ್ತಾ ಇರ್ತಾನೆ. ನಾನಿನ್ನ ಮನೆಗೆ ಹೊರಡ್ಬೋದಾ, ನೀವು ಒಬ್ಬರೇ ಇರ್ತೀರಾ ಅಂತ ಸಾಕ್ಷಿನ ಕೇಳ್ತಾ ಇರ್ತಾನೆ. ನೀವು ಒಬ್ಬರೇ ಮ್ಯಾನೇಜ್ ಮಾಡ್ಕೋತೀರಲ್ವಾ ಅಂದಾಗ ಹೌದು, thank you so much ಸತ್ಯವರೇ, ನಾನು ಮ್ಯಾನೇಜ್ ಮಾಡ್ಕೋತೀನಿ, ನೀವು ಹೊರಡಿ ಅಂತ ಹೇಳ್ಬೇಕಾದ್ರೆ ಈ ಕಡೆ ಸತ್ಯನ ಮನೆಗೆ ಹೋಗೋಕೆ ಅಂತ ಹೋಗ್ತಿದ್ದಾನೆ. ಒಂದು ಮತ್ತೆ ವಾಪಸ್ ಬಂದು, ಅಲ್ಲ ಈ ಗೋಡೆ ನೋಡಿ ಆ ಗೋಡೆ ನೋಡಿ ಎಲ್ಲ ಗೋಡೆಯಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋಸ್ ಇದೆ, ಆದರೆ ನಿಮ್ಮ ಅಪ್ಪ ಅಮ್ಮ ಫೋಟೋ ಎಲ್ಲೂ ಇಲ್ವಲ್ಲ ಸಾಕ್ಷಿಯವರೇ ಅಂತ ಕೇಳ್ತಾ ಇರಬೇಕಾದ್ರೆ ಅವಳಿಗೆ ಆಶ್ಚರ್ಯ ಆಗ್ತಿರುತ್ತೆ. ಅವಾಗ ಹೇಳ್ತಾ ಇರ್ತಾಳೆ, ಅದು ರೀಸೆಂಟಾಗಿ ಮನೆಗೆ ಶಿಫ್ಟ್ ಆದ ಸತ್ಯವರೇ, ಹಾಗಾಗಿ ಊರಲ್ಲಿದೆ ಫೋಟೋಸು, ನೆಕ್ಸ್ಟ್ ಟೈಮ್ ಬರ್ತೀರಲ್ಲ ಆವಾಗ ನಾನು ತೋರಿಸ್ತೀನಿ ಅಂತ ಅಂದಾಗ, ಓ ಸರಿ ಸರಿ ಆಯಿತು, ಹಾಗಾದರೆ ಒಂದು ಕೆಲಸ ಮಾಡೋಣವಾ, ಹೇಗಿದ್ರೂ ನೀವು ಅಜಿತ್ತಿಗೆ ಗೊತ್ತಲ್ವಾ, ಇವತ್ತು ನಾನು ಅಜಿತ್ತಿಗೆ ನಿಮ್ಮ ಬಗ್ಗೆ ಎಲ್ಲ ಹೇಳ್ಬಿಡ್ತೀನಿ ಅಂತ ಅಂದಾಗ ಸಾಕ್ಷಿ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಮತ್ತೆ ಬೆಬೆಬ ಅಂತ ಅಂದ್ಕೊಂಡು ತೊದಲು ಮಾತಾಡಿಕೊಂಡು ಹೇಳ್ತಾ ಇರ್ತಾಳೆ, ಬೇಡ ಬೇಡ ಯಾಕೆ ಗೊತ್ತಾ, ಈಗಷ್ಟೇ ಭೂಮಿ ಜೊತೆ ಮೂವ್ ಆನ್ ಆಗಿದ್ದಾನಲ್ವಾ, ಆಗಲೇ ನೀವು ಹೇಳಿದ್ರೆ ತಾನೇ ನನ್ನ ಬಗ್ಗೆ ಏನು ಹೇಳ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಮತ್ತೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ, ನನ್ನ ಪರಿಚಯ ಏನಾದರೂ ಮಾಡಿದರೆ ಮತ್ತೆ ಸಾಹಿತ್ಯ ನೆನಪು ಆಗಿಬಿಟ್ಟು ಅಜಿತ್ ಇನ್ನೂ ಬೇಜಾರು ಮಾಡ್ಕೋತಾನೆ, ಹೇಗಿದ್ರು ಭೂಮಿ ಜೊತೆ ಇವಾಗ ಚೆನ್ನಾಗಿ ಆಗ್ತಿದ್ದಾನಲ್ವ, ಹಾಗೆ ಮೂವ್ ಆನ್ ಆಗಲಿ ಬಿಡಿ ಅಂದಾಗ, ಹಾಂ ಹಾಂ ಹೌದು ಸಾಕ್ಷಿ ಅವರೇ, ನೀವು ಹೇಳೋದು ಕರೆಕ್ಟ್ ಇದೆ, ಸರಿ ಹಾಗಾದರೆ ನಾನು ಬರ್ತೀನಿ, ಶುಭರಾತ್ರಿ ಅಂತ ಹೇಳ್ಬಿಟ್ಟು ಮತ್ತೆ ಹೈಕ್ಯೂ ಅಂತ ಹೇಳಿ ನಗಾಡ್ಕೊಂಡು ಈ ಕಡೆ ಸತ್ಯಣ್ಣ ಹೊರಟೋಗ್ತಾ ಇರ್ತಾನೆ. ಮತ್ತೆ ಈ ಕಡೆ ಸಾಕ್ಷಿ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು, ಡಬ್ಬ ನನ್ನ ಮಗ ಐಕ್ಯೂ ಅಂತೆ ಐಕ್ಯೂ, ಈ ದೇವ್ಯಾನಿ ಮತ್ತು ಅಶ್ವಿನಿಗೆ ಮಾಡಬೇಕು, ಅವರಿಬ್ಬರೂ ಗನ್ ತಂದು ಶೂಟ್ ಮಾಡಬೇಕು, ಅಷ್ಟು ಕೋಪ ಬರ್ತಿದೆ. ಆ ಶ್ರವಣ ಬೇಲ್ ಕೊಡೋಕೆ ಬಿಡಬೇಡಿ ಅಂತ ನಾನು ಎಷ್ಟು ಹೇಳಿದ್ದೀನಿ, ಆದರೂ ಸಹ ನನ್ನ ಮಾತೆ ಕೇಳಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಭೂಮಿ ಫ್ರೆಶ್ ಅಪ್ ಆಗಿ ತುಂಬ ಚೆನ್ನಾಗಿ ರೆಡಿ ಆಗ್ತಾ ಇರ್ತಾಳೆ. ಆ ಕಡೆ ಅಜಿತ್ ಸಹ ಏನೋ ಫೈಲ್ನ ಸ್ಟಡಿ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಭೂಮಿನ ನೋಡಿ ಹಾಗೆ ಒಂದು ಕ್ಷಣ ಮರಳಾಗ್ಬಿಟ್ಟು ತನ್ನ ಪಾಡಿಗೆ ತಾನು ಭೂಮಿನ ನೋಡ್ತಾ ಇರ್ತಾನೆ. ಅವಾಗ ಭೂಮಿ ಅಜಿತ್ ಹತ್ರ ಬಂದುಬಿಟ್ಟು ಅವನನ್ನು ಮುಟ್ಟಿ ಹೇಳ್ತಾ ಇರ್ತಾಳೆ, ಸೀರೆಯಲ್ಲಿ ಹುಡುಗಿರ ನೋಡಬಾರ್ದನ್ನೋ ಸಾಂಗ್ ಏನಾದರೂ ನಿಮ್ಮ ಮೈಂಡಲ್ಲಿ ಓಡ್ತಾ ಇದೆಯಾ ಯಜಮಾನ್ರೆ ಅಂತ ಅಂದಾಗ ಅವನು ಏನು ಮಾತಾಡ್ತಾನೆ ಹಾಗೆ ಇರಬೇಕಾದ್ರೆ ಮೈಯೆಲ್ಲ ಮುಟ್ತಾ ಇರ್ತಾಳೆ. ಅವಾಗ ಏ ಭೂಮಿ ಏನು ಮಾಡ್ತಿದ್ದೀಯ ನೀನು, ಸಂಸಾರಸ್ತು ಇರೋ ಮನೆ, ಒಬ್ಬ ಅಮಾಯಕ ನಾನು, ಶೀಲವಂತ, ನನ್ನಂಥವನ್ನ ನೀನು ಮೈಯೆಲ್ಲ ಮುಟ್ಟಿ ಮಾತಾಡ್ಸ್ತಿದ್ದಿಲ್ಲ ಭೂಮಿ, ಏನಾಗಿದೆ ಅಂತ ಕೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಅಲ್ಲ ಅಲ್ಲ ನೀನು ಈ ಥರ ಫಾಸ್ಟ್ ಇದೆಯಲ್ಲ ನೀನು, ನಿನ್ನ ಜೊತೆ ನಾನು ಮೂರು ತಿಂಗಳು ಆಲ್ರೆಡಿ ಸಂಸಾರ ಮಾಡಿಬಿಟ್ನ, ಅದು ಇದೇ ಬೆಡ್ಡಲ್ಲಿ, ಅಪ್ಪ ನನ್ನ ಮೈ ಮೇಲೆ ಓತಿಕೆತ ಓಡ್ ಓಡಾಡ್ದಂಗೆ ಆಗ್ತಿದೆ, ಅಯ್ಯೋ ದೇವ್ರೇ ಏನು ಮಾಡಲಿ ಅಂದಾಗ, ಅಲ್ಲ ಸಾಹೇಬ್ರೆ ಚೆನ್ನಾಗೇ ಡೌ ಮಾಡ್ತೀರಾ ನೀವು, ಕಣ್ಣಾರನೆ ನನ್ನನ್ನು ನೋಡಿದ್ದೀರ, ನಾನು ನೋಡಿದೆ, ನೀವು ಒಂಥರ ದೃಷ್ಟಿಲಿ ನನ್ನನ್ನು ನೋಡ್ತಾ ಇದ್ರಿ ಅಂತ ಅಂದಾಗ, ನಾನಾ ಇಲ್ಲಪ್ಪ ಇಲ್ಲಪ್ಪ ನೀನು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀಯ, ಅದು ನಾನೇನಾದ್ರು ನಿನ್ನನ್ನು ಮೈ ಬಿಸ್ಸಾಗಿ ಆಕ್ಸಿಡೆಂಟಾಗಿ ನಿನ್ನನ್ನೇನಾದರೂ ನಾನು ನೋಡಿದ್ರು ಆಗಲೇ ಹೋಗಿ ಕಣ್ಣಿನ ಡಾಕ್ಟ್ರಿಗೆ ಹೋಗಿ ನನ್ನ ಕಣ್ಣು ಕಿತ್ತಾಕ್ಬಿಡಿ, ನಾನು ಪಾಪದ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬಿಡ್ತೀನಿ ಅಂತ ಅಜಿತ್ ವಾದ ಮಾಡ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಆಲ್ರೆಡಿ ನೀವು ನನ್ನನ್ನು ಆದರೂ ಆ ರೀತಿ ದೃಷ್ಟಿಲಿ ನೋಡಿಬಿಟ್ರಲ್ಲ, ಇವಾಗ ಏನು ಮಾಡಲಿ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನಾನು ನಿನ್ನನ್ನು ನೋಡಿಲ್ಲ ಅಂದಾಗ, ಇಲ್ಲ ಸಾಹೇಬ್ರೆ ನೀವು ನನ್ನನ್ನು ನೋಡೇ ನೋಡಿದರೆ, ನಾನು ನೋಡಿದೆ, ನಾನು ತಲೆ ಒರೆಸ್ಕೋಬೇಕಾದ್ರೆ ನೀವು ನನ್ನನ್ನು ದುರಾಯಿಸ್ಕೊಂಡು ನೋಡ್ತಾ ಇದ್ರಿ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಬೇಕಾದ್ರೆ ಹೇಳ್ಬೇಕಾ ಏನಕ್ಕೆ ನೋಡ್ತಾ ಇದ್ದೆ ಅಂತ ಅಂದಾಗ, ಹ್ಞೂ ಅದೇನು ಅಂತ ಹೇಳಿ ಅಂದಾಗ ಗರಗರ ಸುತ್ತಾ ಇರ್ತಾನೆ. ಅಲ್ಲ ಸಾಹೇಬ್ರೆ ಇದ್ಯಾಕೆ ಈ ರೀತಿ ಸುತ್ತಾಡ್ತಾ ಇದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಏನೇನಕ್ಕೆ ಅಂತ ಗೊತ್ತಾ ಗೊತ್ತಾ ಅಂತ ಟೆನ್ಷನ್ ಮಾಡಿಕೊಂಡು ಕೆಳಗಡೆ ಅವಳು ಇಯರಿಂಗ್ ಬಿದ್ದಿರುತ್ತೆ, ಅದನ್ನು ತೊಗೊಂಡು ನೋಡು ಇದಕ್ಕೆ ನಾನು ನೋಡ್ತಾ ಇದ್ದು, ನೀನು ತಲೆ ಒರೆಸ್ಕೊತಾ ಇದ್ದೆ, ಅವಾಗ ಇಯರಿಂಗ್ ಬಿತ್ತಾ, ಇದನ್ನು ನಾನು ನೀನು ನೋಡಲಿಲ್ವಲ್ಲ ಅದಕ್ಕೆ ತೊಗೊಳ್ಳೋಣ ಅಂತ ಆ ರೀತಿ ನಾನು ನೋಡಿದೆ, ತಗೋ ನಿನ್ನ ಇಯರಿಂಗ್, ಅಕಸ್ಮಾತ್ ನೀನೇನಾದರೂ ಇದನ್ನು ತುಣಿದು ಇದಕ್ಕೆ ಗಾಯ ಆಗಿ ನಾನು ಡಾಕ್ಟ್ರು ಕರ್ಕೊಬಂದು ಆಪ್ರೇಷನ್ ಎಲ್ಲ ಮಾಡಿಸಿದ್ರೆ ಎಷ್ಟು ನೋವಾಗ್ತಿತ್ತು ನಿನಗೆ ಅನ್ಬೇಕಾದ್ರೆ, ಅಯ್ಯೋ ಸಾಹೇಬ್ರೆ ಇದು ಮ್ಯಾಟ್ರು ಬಿಡಿ, ನಾನು ಹೇಳೋದನ್ನು ಕರೆಕ್ಟಾಗಿ ಹೇಳಿ, ನಾನಿಲ್ಲಿ ತಲೆ ಒರೆಸ್ಕೊತಿದ್ನ, ನೀವಿಲ್ಲಿ ಕೂತಿದ್ರಾ, ಆವಾಗ ನೀವು ನನ್ನನ್ನು ಒಂಥರ ದೃಷ್ಟಿಲಿ ನೋಡ್ತಾ ಇದ್ರಿ, ಅದು ಯಾಕೆ ನೋಡ್ತಾ ಇದ್ರಿ, ಈ ಇಯರಿಂಗು ಆ ವಿಷಯಕ್ಕೂ ಸಂಬಂಧ ಇಲ್ಲ, ಅದು ಹೇಳಿ ಅಂದಾಗ ಏನೂ ಇಲ್ಲ, ನಾನು ಇದನ್ನಷ್ಟೇ ನಾನು ನೋಡ್ತಾ ಇದ್ದು ಅಂತ ಮತ್ತೆ ವಾದನ ಮಾಡ್ತಾ ಇರ್ತಾನೆ. ಮತ್ತೆ ಭೂಮಿ ಕೇಳ್ತಾ ಇರ್ತಾಳೆ, ಸಮ್ ನಾನು ಬಿಡಲ್ಲ, ಏನು ಸಂಬಂಧ ಅಂತ ಹೇಳಲೇಬೇಕು, ನೀವು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಅಂದಾಗ, ಅಯ್ಯೋ ಇಯರಿಂಗ್ ಇತ್ತಲ್ಲ ಬಿದ್ದಿತ್ತಲ್ಲ ಅದಕ್ಕೆ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಸಾಹೇಬ್ರೆ ಭೂಮಿ ನೋಡಮ್ಮ ಅಲ್ಲಿ ಇಯರಿಂಗ್ ಬಿದ್ದಿದೆ ತಗೋ ಅಂತಂದಿದ್ರೆ ನಾನು ತಗೋತಾ ಇದ್ದೆ, ಮತ್ತೆ ಯಾಕೆ ಕದ್ದು ಮುಚ್ಚಿ ನೋಡ್ತಾ ಇದ್ರಿ ಅಂತ ಕೇಳ್ತಾ ಇರಬೇಕಾದ್ರೆ, ಎಲ್ಲಿ ನೀನು ಕಾಲಿಟ್ಬಿಡ್ತೀಯೋ ಅಂತ ಭಯ ಆಯಿತು ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಸಾಹೇಬ್ರೆ ಪಕ್ಕದಲ್ಲೇ ಬಿದ್ದಿರೋ ಇಯರಿಂಗ್ ಮೇಲೆ ಅದೇ ಕಾಲಿಟ್ಬಿಡ್ತಿದ್ದೆ, ನನ್ನ ಪಾಡಿಗೆ ನಾನು ತಗೋತಿದ್ದೆ, ಇಲ್ಲ ನೀವೇನೋ ಕದ್ದು ಮುಚ್ಚಿ ನನ್ನನ್ನು ನೋಡ್ತಾ ಇದ್ರಿ, ಅದೇನು ಹೇಳಿ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಭೂಮಿ ನನ್ನನ್ನೇ ನೀನು ಈ ಥರ ಕೇಳ್ತಾ ಇದೆಯಲ್ಲ, ನನ್ನನ್ನೇ ನೀನು ಮಾಡೋದೆಲ್ಲ ಮಾಡಿಬಿಟ್ಟು ಈ ಥರ ಹೇಳ್ತಿದ್ಯಾ ಅಂತ ಏನು ಬೇಕು ಅದನ್ನೇ ಮಾತಾಡ್ತಾ ಇರ್ತಾನೆ, ವಾದ ವಿವಾದಗಳನ್ನು ಮಾಡ್ತಾ ಇರ್ತಾನೆ. ಆದರೆ ಭೂಮಿಗೆ ಮಾತ್ರ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗುತ್ತೆ. ಅಲ್ಲ ಸಾಹೇಬ್ರೆ ನಾನು ಕೇಳ್ತಿರೋದೇ ಒಂದು, ನೀವು ಹೇಳ್ತಿರೋದೇ ಒಂದು, ಈ ಇಯರಿಂಗಿಗೂ ನೀವು ನೋಡಿದ್ದಕ್ಕೂ ಏನೇನು ಸಂಬಂಧ ಒಂದು ಗೊತ್ತಾಗ್ತಿಲ್ಲ ಅಂತ ಅನ್ಬೇಕಾದ್ರೆ ನನಗೂ ಅಷ್ಟೇ ಹಾಗೆ ಆಗ್ತಾಯಿದೆ, ನಾನೇನೋ ಬೈ ಮಿಸ್ಸಾಗಿ ನೋಡಿದೆ ಅದನ್ನೇ ವಾದ ವಿವಾದ ಮಾಡ್ತಾ ಇದೆಯಾ ಅಂತ ಮತ್ತೆ ವಾದ ಮಾಡ್ತಾ ಇರ್ತಾನೆ. ಆಗ ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಇಲ್ಲ ನನಗೆ ಕ್ಲಾರಿಟಿ ಕೊಡಬೇಕು, ಅವತ್ತು ದೀಪ ಹಚ್ಬೇಕಾದ್ರೂ ಏನು ಅಂದರೆ ಅದಕ್ಕೆ ಕ್ಲಾರಿಟಿ ಕೊಡಲಿಲ್ಲ, ಮತ್ತೊಂದು ದಿನ ನೀವು ಕ್ಲಾರಿಟಿ ಕೊಡಲಿಲ್ಲ, ಇವಾಗಲೂ ಸಂಬಂಧದ ಬಗ್ಗೆ ಕ್ಲಾರಿಟಿ ಕೊಡ್ತಿಲ್ಲ, ನಿಜ ಹೇಳಿ ಅಂತ ಅಂದಾಗ, ಅಯ್ಯೋ ನಿನ್ನ ತಲೆ ಮಾತ್ರ ಕೆಟ್ಟಿರ್ಬೋದು, ಆದರೆ ನನ್ನ ಚೀಲನೇ ಹಾಳು ಮಾಡೋಕ್ಕೆ ಬಂದಿದೆಯಲ್ಲ ಭೂಮಿ, ಇವಾಗ ಹೆಂಗಾಗಿದೆ ಗೊತ್ತಾ ನನ್ನ ಲೈಫು, ದೊಡ್ಡ ಹಂಚಿನ ಮೇಲೆ ದೋಸೆ ಬಿಟ್ಟಂಗೆ ಅದರಲ್ಲಿ ತೂತ ಇರ್ತವೆ ನೋಡು, ಆ ರೀತಿ ಖಾಲಿ ಖಾಲಿ ಆಗಿಬಿಟ್ಟಿದೆ, ಏನೇನೋ ಮಾತಾಡ್ತೀಯ ಅಂತ ಏನೋ ಆನ್ಸರ್ ಮಾಡೋಕ್ಕಾಗದೆ ತಂಪಾಡಿ ತಾನು ಏನೇನೋ ಗೊಣಗೊಣ ಅಂದ್ಕೊಂಡು ಆಚೆ ಕಡೆ ಹೋಗೇ ಬಿಡ್ತಾನೆ. ಈ ಕಡೆ ಭೂಮಿ ಏನು ಹೇಳ್ದಲ್ಲೇ ಹೋಗ್ತಾ ಇದ್ದೀರಾ ಅಂತ ಅವಳು ಅವರಿಂದ ಹೋಗೋಕೆ ಹೋಗ್ತಾ ಇದ್ದಾಳೆ. ಅಜಿತ್ ಹಿಂದೆ ಹೋಗ್ಬೇಕು ಅಂತ ಹೋದಳು, ವಾಪಸ್ ಬಂದ್ಬಿಟ್ಟು ಅಲ್ಲ ಇವ್ರು ಏನೇನೋ ಸಂಬಂಧ ಹೇಳ್ತಾ ಇದ್ದಾರಲ್ಲ, ಈ ಓಲೆಗೂ ಒಂದು ಸಂಬಂಧ ಕಟ್ಬಿಟ್ರ ಹಾಗಾದರೆ, ಹಾಗಾದರೆ ನನ್ನನ್ನು ನೋಡಿದ್ದು ಒಂದು ಸಂಬಂಧ ಕಟ್ಬಿಟ್ರ, ಅಯ್ಯೋ ಸಂಬಂಧ ಸಂಬಂಧ ಅಂತ ನನ್ನ ತಲೆ ತಿಂತಾ ಇದ್ದಾರೆ, ಮೊದಲು ಹೋಗಿ ನಾನು ತಲೆಗೆ ನೀರು ಹಾಕೋಬೇಕು ಅಂತ ಓಡೋಗ್ತಾ ಇರ್ತಾಳೆ.
ಇನ್ನೊಂದು ಕಡೆ
ಸಾಕ್ಷಿ ದೇವಿಯನ್ನ ಮತ್ತು ಅಶ್ವಿನಿನ ಕರೆಸಿ ರಾಣನ ಜೊತೆ ಮಾತಾಡ್ತಾ ಇರ್ತಾಳೆ. ಆ ಸತ್ಯ ನನ್ನ ಫೂಟ್ವೇರ್ಗೂ ಅರ್ಥಲ್ಲ, ಅಂಥವನ ಜೊತೆ ನಾನು ಹತ್ತು ನಿಮಿಷ ಸ್ಪೆಂಡ್ ಮಾಡೋಕ್ಕೂ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಅಂಕಲ್ ಜೊತೆ, ನೀವು ಆದರೂ ನನ್ನ ಮಾತು ಕೇಳಿಲ್ಲ, ಅವನ ಜೊತೆ ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಕಷ್ಟ ಆದರೂ ಸಹ ಭೂಮಿಗೆ ಬೇಲ್ ಕೊಡಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ಟಾರ್ಗೆಟ್ ಮಾಡಿ ನಮ್ಮ ಮನೇಲಿ ಅವನ ಜೊತೆ ನಾನು ಇದ್ದೆ. ಆದರೆ ನೀವು ಒಂದೇ ಮನೇಲಿದ್ದು ಇಬ್ಬರೂ ಸಹ ಶ್ರವಣ್ ಭೂಮಿಗೆ ಬೇಲ್ ಕೊಡೋದನ್ನು ನೀವಿಬ್ಬರು ತಡೆಯೋಕ್ಕಾಗಲಿಲ್ವಲ್ಲ, ಛೇ ಯೂಸ್ಲೆಸ್ ಪೀಪಲ್ ಅಂತ ಹೇಳ್ತಾ ಇರಬೇಕಾದ್ರೆ ದೇವಿಯನಿಗೆ ಕೋಪ ಮಾಡ್ಕೊಂಡು ಸಾಕ್ಷಿ ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ಮೈಂಡ್ your words, ಮಾತಲ್ಲಿ ಮರ್ಯಾದೆ ಇರಲಿ ಅಂತ ಹೇಳ್ತಾ ಇರಬೇಕಾದ್ರೆ ಕೆಲಸದಲ್ಲಿ ನೆಗ್ಲಿಜೆನ್ಸಿ ತೋರಿಸಿದವ್ರಿಗೆ ಮರ್ಯಾದೆ ಬೇರೆ ಕೇಡು ಅಂತ ಈ ಕಡೆ ಸಾಕ್ಷಿನೂ ಬೈತಾ ಇರ್ತಾಳೆ. ಆವಾಗ ಅಶ್ವಿನಿ ಹೇಳ್ತಿರ್ತಾಳೆ, ನಾವು ನಿಜವಾಗ್ಲೂ ನೆಗ್ಲಿಜೆನ್ಸಿ ಮಾಡಿಲ್ಲ ಸಾಕ್ಷಿಯವರೇ, ನಾವು ಭೂಮಿಗೆ ಬೇಲ್ ಕೊಡಿಸ್ಬಾರ್ದು ಅಂತ ಹೇಳಿದಾಗ ಶ್ರವಣ ಅದಕ್ಕೆ ಒಪ್ಪಿ ಸುಮ್ಮನಾಗಿದ್ದ. ಆದರೆ ನಮ್ಮಿಬ್ರಿಗೂ ಕಣ್ಣಿಗೆ ಕಾಣಿಸ್ದಂಗೆ ಯಾವಾಗ ಅವನು ಮಾತನ್ನ ಮೀರಿ ಹೋಗಿ ಜಾರ್ಕೊಂಡು ಭೂಮಿಗೆ ಬೇಲ್ ಕೊಡಿಸಿದ್ನೋ ನಮಗಂತೂ ಇದುವರೆಗೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ದೇವಯಾನಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಸಾಕ್ಷಿ, ಇಡೀ ದಿನ ನಾನು ಸತ್ಯನ ಎಂಗೇಜ್ ಮಾಡ್ಕೊಂಡಿದ್ದೆ ಅಂತ ಹೇಳ್ತಾ ಇದೆಯಲ್ಲ, ಆದರೆ ನಿನ್ನ ಜೊತೆ ಇರಬೇಕಾದ್ರೆ ಸತ್ಯ ಶ್ರವಣ್ಗೆ ಕಾಲ್ ಮಾಡಿ ಬೇಲ್ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ನಲ್ಲ, ಅದು ನಿನಗೆ ಗೊತ್ತಾಗ್ಲಿಲ್ವಾ ಅಂತ ಮುಖ ಕೊಡ್ದಂಗೆ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಸತ್ಯನ ಇಡೀ ದಿನ ನೀನು ಟಾಲರೇಟ್ ಮಾಡೋಕ್ಕೆ ಮುಂಚೆ ಯಾವ ರೀತಿಲೂ ಸಹ ಅವನು ಭೂಮಿಗೆ ಬೇಲ್ ಕೊಡಬಾರ್ದು, ಆ ರೀತಿ ನೀನು ನೋಡ್ಕೋಬೇಕಿತ್ತು ತಾನೇ ಅಂತ ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಏನು ಮಾತಾಡದೆ ಅವಳನ್ನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಸತ್ಯನ ಕಂಟ್ರೋಲ್ ಮಾಡೋದ್ರಲ್ಲಿ ನೀನು ಸೋತೆ ಅಂತ ತಾನೇ ಅರ್ಥ ಅಂತ ಹೇಳ್ತಾ ಇರಬೇಕಾದ್ರೆ ಶಟಪ್ ದೇವಿಯಾನಿ ಅಂತ ದಪ್ಪ ದಪ್ಪ ಕಣ್ಬಿಟ್ಕೊಂಡು ಜೋರಾಗಿ ವಾಯ್ಸ್ ರೈಸ್ ಮಾಡಿಕೊಂಡು ಸಾಕ್ಷಿ ಕೂಗಾಡ್ತಾ ಇರ್ತಾಳೆ. ನನಗೆ ಕೋಪ ಬಂದರೆ ಅಂತ ಹೇಳ್ತಿರ್ಬೇಕಾದ್ರೆ ಶಟಪ್, ನಿನಗೇನೆ ಹೆಚ್ಚಾಗಿ ಕೋಪ ನನಗೆ ಬರುತ್ತೆ, ಅದನ್ನೆಲ್ಲ ನಿನ್ನ ಕೋಪ ಏನಿದ್ರು ಅಜಿತ್ ಜೊತೆ ಇಟ್ಕೋ, ಇನ್ನೆರಡು ದಿನದಲ್ಲಿ ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೇನೆ, ಅದರಲ್ಲಿ ತೋರಿಸು ನಿನ್ನ ಸ್ಮಾರ್ಟ್ನೆಸ್ಸ, ಯಾವ ರೀತಿ ನಾನು ಹೊರಗಡೆ ಬರಬೇಕು ಅಂತ ಅದರಲ್ಲಿ ತೋರಿಸು ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ವಾದ ಮಾಡೋಕ್ಕೆ ಅಂತ ಸಾಕ್ಷಿ ಹೋಗ್ತಾ ಇರಬೇಕಾದ್ರೆ ಈ ಕಡೆ ರಾಣ ಹೇಳ್ತಾ ಇರ್ತಾನೆ, ಲೇಡೀಸ್ ಪ್ಲೀಸ್ ಪ್ಲೀಸ್ ಸಮಾಧಾನವಾಗಿರಿ, ಶಾಂತಿ ಶಾಂತಿವಾಗಿರಿ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ರಾಣ ಹೇಳ್ತಾ ಇರ್ತಾನೆ, ನೋಡು ಸಾಕ್ಷಿ ಪುಟ್ಟ, ದೇವಿಯನ್ನವರು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ನಮ್ಮನೆಗೆ ಬೆಂಕಿ ಬಿದ್ದಿದೆ ಅಂತ ಅಂದಮೇಲೆ ಮೊದಲು ನಾವು ಅದನ್ನು ಆರ್ಸೋಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಅದನ್ನು ಪುಟ್ಟು ಪುಟ್ಟ ನಮ್ಮ ಗುಂಡಿನ ನಾವೇ ತೋಡ್ಕೋಬಾರ್ದು ಅಲ್ವಾ, ದೇವಿಯನ್ನವರು ಪಾಪ ಅಲ್ಲಿಂದ ಹೆಲ್ಪ್ ಮಾಡಬೇಕು ಅಂತ ನಮಗಾಗಿ ಬಂದಿದ್ದಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಗಾಟ್ it dad ಅಂತ ಸುಮ್ಮನಾಗ್ಬಿಡ್ತಾಳೆ. ಆವಾಗ ಮತ್ತೆ ರಾಣ ಹೇಳ್ತಾ ಇರ್ತಾನೆ, ಇನ್ನು ಟೂ ಡೇಸಲ್ಲಿ ಅವರು ನನ್ನನ್ನು ಅರೆಸ್ಟ್ ಮಾಡೋಕ್ಕಿಂತ ಬರ್ತಾ ಇದ್ದಾನೆ, ಆದರೆ ಯಾವ ರೀತಿ ಯಾವ ಡಾಕ್ಯುಮೆಂಟ್ಸು ಎವಿಡೆನ್ಸ್ ಏನು ಸಿಗ್ದಂಗೆ ನಾನು ನೋಡ್ಕೋಬೇಕು ಅಲ್ವಾ ಅಂದಾಗ ಎಸ್ ಮಿಸ್ಟರ್ ರಾಣ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ದೇವಯಾನಿ ಹೇಳ್ತಾ ಇರ್ತಾಳೆ, ಎರಡು ದಿನ ನೀವು ಸೇಫಾಗಿದ್ದರೆ ಅಷ್ಟೇ ಸಾಕು, ನೀವು ಗೆದ್ದಂಗೆ ಅಂತ ಅರ್ಥ. ಹಾಗೆ ಸಾಕ್ಷಿ ನೋಡಿ ನೀವು ಅಷ್ಟೇ ಎರಡು ದಿನ ಆ ಸತ್ಯನಿಂದ ಸ್ವಲ್ಪ ದೂರ ಇರಿ, ಅವನಿಗೆ ಯಾವ ರೀತಿ ಡೌಟ್ ಬರ್ದಂಗೆ ಕಾಪಾಡ್ಕೊಳ್ಳಿ ಅಂದಾಗ ಎಸ್ ರಾಣನ ಮಗಳು ನಾನೇ ಅನ್ನೋ ಅವನಿಗೆ ಗೊತ್ತಾಗಬಾರ್ದು, ಆ ರೀತಿ ನಾನು ಮ್ಯಾನೇಜ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ರಾತ್ರಿ ಆಗುತ್ತೆ. ಅಜಿತ್ ಭೂಮಿ ಮಲ್ಗಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಅಜಿತ್ ಪಿಲ್ಲೋನ ಮಧ್ಯದಲ್ಲಿ ಜೋಡಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿ ಮೊಬೈಲ್ ನೋಡ್ಕೊಂಡು ಬಂದು ನಗಾಡ್ತಿರ್ಬೇಕಾದ್ರೆ, ಹಿಹಿ ಅಂತ ನಗಾಡ್ತಿದೆಯಲ್ಲ, ಅದ್ರ ಬದಲು ಇನ್ನೊಂದು ಪಿಲ್ಲೋ ಇದೆ ತೆಗೆದು ನೀನು ಮಂಚದ ಮೇಲೆ ಹಾಕ್ಬೋದಲ್ವ ಅನ್ಬೇಕಾದ್ರೆ, ಅಲ್ಲ ಸಾಹೇಬ್ರೆ, ಸೋಷಿಯಲ್ ಮೀಡ್ಯಾದಲ್ಲಿ ನಿನ್ನ ಫ್ಯಾನ್ಗಳು ನಿಮ್ಮನ್ನು ಸಾಂಗ್ಲಿಯಾನಿಗೆ ಹೋಲಿಕೆ ಮಾಡಿದಾರಲ್ಲ, ನಿಮ್ಮನ್ನು ಸಿಂಗಮ್ ಅಂತ ಹೇಳ್ತಾ ಇದ್ದಾರಲ್ಲ, ಇವಾಗೇನಾದರೂ ನಾವು ಈ ಥರ ನೀವು ದಿಮ್ಮನ್ನ ಜೋಡಿಸ್ತಾ ಇದ್ದೀರಾ, ಈ ಥರ ಪಿಲ್ಲೆಗಳನ್ನು ಬೆಡ್ ಮೇಲೆ ಹಾಕ್ತಾ ಇದ್ದೀರಲ್ಲ, ಇದನ್ನು ನಾನು ಅಪ್ಲೋಡ್ ಮಾಡಿದರೆ ಸೋಷಿಯಲ್ ಮೀಡ್ಯಾದಲ್ಲಿ ಯಾವ ರೀತಿ ನಿಮಗೆ ಲೈಕ್ಸ್ ಕಮೆಂಟ್ಸು ಬರ್ಬೋದು ಅಂತ ನೆನೆಸ್ಕೊಂಡು ನಗಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಹಾಂ ಹಾಂ ತುಂಬ ಚೆನ್ನಾಗಿ ನಗಾಡ್ತಾ ಇದೀಯಾ, ನಗಾಡು ನಗಾಡು. ಈ ಅಜಿತ್ ನಾಮರಾಯಣ್ ಯಾರು ಅಂತ ಮಂಡ್ಯ ಜಿಲ್ಲೆಗೆ ಗೊತ್ತು, ಮಂಡ್ಯ ಜಿಲ್ಲೆಯಲ್ಲಿರೋ ಕ್ರಿಮಿಗಳಿಗೂ ಸಹ ಎಲ್ಲ ಗೊತ್ತು.
ಆದರೆ ನಾನು ಈ ಥರ ಮಂಚದ ಮೇಲೆ ಪಿಲ್ಲೋಗಳನ್ನು ಹಾಕ್ತಾ ಇರೋದು ನನ್ನ ಶೀಲನ ಕಾಪಾಡೋಕ್ಕೆ, ನಿನ್ನಂಥ ಈವಿಲ್ ಡೆಡ್ ಜೊತೆ ನನ್ನ ಶೀಲ ಎಲ್ಲಿ ಹಾಳಾಗುತ್ತೆ ಅಂತ ಅದಕ್ಕೋಸ್ಕರ ನಾನು ಕಾಪಾಡ್ಕೊಳ್ಳೋಕ್ಕೆ ಈ ಥರ ಐಡಿಯಾ ಮಾಡಿ ಮಾಡ್ತಾಯಿದ್ದೀನಿ. ಅದನ್ನು ಬಿಟ್ಟು ನೀನು ಇದನ್ನು ಕ್ಯಾಪ್ಚರ್ ಮಾಡಿಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡ್ತೀಯ, ನಿನ್ನ ಏನಂತ ಹೊಡೆಯೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಏಯ್ ಬೇಡ ಬೇಡ ನೋಡಿ ಸಾಹೇಬ್ರೆ ಅಂತ ರೇಗಿಸ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನೋಡಿ ಯಜಮಾನ್ರೆ, ನೀವೇನಾದರೂ ನನಗೆ ಈ ರೀತಿ ಮಾಡೋಕ್ಕೆ ಬಂದರೆ ನಾನು ಮತ್ತೆ ಏನಂತ ಅಪ್ಲೋಡ್ ಮಾಡ್ತೀನಿ ಗೊತ್ತಾ? ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಇರೋ ಅಜಿತ್ ಅವರು ನೋಡೋಕ್ಕೆ ರೌಡಿಗಳನ್ನೆಲ್ಲ ಹೊಡಿತಾರೆ, ಆದರೆ ಹೆಂಡ್ತಿ ಮುಂದೆ ಟುಯ್ಯ ಪುಸ್ಸ ಅಂತ ಅಪ್ಲೋಡ್ ಮಾಡಿಬಿಡ್ತೀನಿ ಅಂತ ಅಂದಾಗ ನಿನಗೊಂದು ಕೈ ನೋಡ್ಕೊತೀನಿ ಕಣೆ ಅಂತ ಅಂದ್ಬಿಟ್ಟು ಪಿಲ್ಲ ತಗೊಂಡು ಹೊಡೆಯೋಕ್ಕೆ ಬರ್ಬೇಕು ಹೊಡೆಯೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ, ನೋಡಿ ಈ ಥರ ಎಲ್ಲ ಮಾಡಿದರೆ ಗೊತ್ತಿಲ್ಲ, ನೀವು ಏನಿದ್ರು ನಿಮ್ಮ ಪೊಲೀಸ್ ಬುದ್ಧಿ ಏನಿದ್ರು ಪೊಲೀಸ್ ಸ್ಟೇಷನಲ್ಲೇ ತೋರಿಸ್ಕೊಳ್ಳಿ, ಹೆಂಡ್ತಿ ಮುಂದೆ ತೋರ್ಸೋಕ್ಕೆಲ್ಲ ಬಂದರೆ ಗೊತ್ತಲ್ಲ ಅಂತ ಆವಾಜ್ ಆಗ್ತಾ ಇರ್ತಾಳೆ. ಹಾಗೆ ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಅಲ್ಲ ನನಗೆ ನೀವು ಹೊಡಿತೀರಾ, ಅಂಗನವಾಡಿಗಳಲ್ಲಿ ಕತ್ತಿ ವರ್ಷೆ ಬೇರೆ ವರ್ಷ ಎಲ್ಲನೂ ನಾನು ಕಲ್ತಿದ್ದೀನಿ, ನೋಡಿ ನಿಮಗೆ ಯಾವ ರೀತಿ ಫೈಟ್ ಮಾಡ್ತೀನಿ ಅಂತ ಇಬ್ಬರು ಪಿಲ್ಲ ತಗೊಂಡು ಒಬ್ರಿಗೊಬ್ರಿಗೆ ಹೊಡೆದಾಡ್ತಾ ಇರ್ತಾರೆ. ಹಾಗೆ ಇಬ್ಬರು ದಿಂಬಲ್ಲಿ ಜಗಳಾಡ್ತಾ ಇರಬೇಕಾದ್ರೆ ನನಗೆ ಇನ್ನೊಂದು ದಿಂಬು ಕೊಡಿ ಅಂದಾಗ, ಆ ಕೊಡ್ತೀನಿ ಬಾ, ಇದು ಮರದ ಕೊಂಬು ನಾನು ಅಂತ ಬೈತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಸಂಗೀತ ಬರ್ತಾಳೆ. ಏ ಏನ್ರು ಹಿಂಗೆ ಜಗಳಾಡ್ತಾ ಇದ್ದೀರಿ, ಯಾಕೋ ಭೂಮಿಗೆ ಹೊಡಿತಿದ್ದೀಯ ಅಂದಾಗ, ಅಯ್ಯೋ ಅಮ್ಮ ಹೊಡಿತಾ ಇಲ್ಲ ಆಟ ಆಡ್ತಾ ಇದ್ದೀನಿ ಅಂದಾಗ, ಈ ಥರನೂ ಆಟ ಆಡ್ತಾರ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ, ಹ್ಞೂನಮ್ಮ ಇದು ನಮ್ಮ ದೇಶದಲ್ಲ ಕೊರಿಯನ್ ದೇಶದ್ದು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಅಮ್ಮ ನೀವು ಬೇಕಾದರೆ ಆಟನ ಆಡಿ ನಾನು ಹೇಳ್ಕೊಡ್ತೀನಿ, ರೂಮಿಗೆ ಹೋದ್ಮೇಲೆ ಅಪ್ಪನ ಜೊತೆ ಆಟಾಡಿ ಅಂದಾಗ, ಏ ಹೋಗೋ ತರಲೆ ಏನೇನೋ ಮಾತಾಡ್ತೀಯ, ನಾವು ಮದುವೆದ ಹೊಸದ್ರಲ್ಲಿ ಇವೆಲ್ಲ ಆಟ ಇರಲಿಲ್ಲ, ಹೋಗ್ಲಿ ಬಿಡು, ನಾನು ಏನಕ್ಕೆ ಬಂದೆ ಗೊತ್ತೇನೋ, ಭೂಮಿ ಜೊತೆ ಒಂದು ವಿಷಯ ಮಾತಾಡಬೇಕಿತ್ತು, ಭೂಮಿ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಕಣಮ್ಮ, ಅದಕ್ಕೋಸ್ಕರ ನಾವು ಇಷ್ಟು ವರ್ಷ ಶಾರದಾ ದೂರ ಆದಾಗಿಂದ ವರಮಹಾಲಕ್ಷ್ಮಿ ಹಬ್ಬನ ನಾವು ಅಂದ್ಕೊಂಡಂಗೆ ಮಾಡೇ ಇಲ್ಲ, ಬಟ್ ಸೊಸೆಯಾಗಿ ನೀನಿದೆಯಲ್ವಾ ಇವಾಗ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ನೀನು ವ್ರತನ ಮಾಡ್ತೀಯ ಅಂತ ಕೇಳ್ತಿರ್ಬೇಕಾದ್ರೆ ಭೂಮಿ ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಅಜಿತ್ ಮಾಡಬೇಡ ಅಂತ ಸನ್ನೆ ಮಾಡ್ತಿರ್ಬೇಕಾದ್ರೆ ಭೂಮಿ ಮಾಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಅಮ್ಮ ಆದರೆ ಏನು ಗೊತ್ತಾ, ಇಲ್ಲಿ ಮನೆ ಎಲ್ಲ ಕ್ಲೀನೇ ಮಾಡಿಲ್ಲ, ನಮ್ಮಮ್ಮ ಶ್ರಾವಣ ಆದರೆ ಸಾಕು ಅವಳು ಕ್ಲೀನ್ ಮಾಡ್ತಿದ್ಲು, ನನ್ನ ಕೈಲೂ ಕ್ಲೀನ್ ಮಾಡ್ತಿದ್ಲು ಅಂತ ಹೇಳ್ತಾ ಇರಬೇಕಾದ್ರೆ, ನೀನೇ ಟೆನ್ಷನ್ ತೊಗೋಬೇಡ, ಮನೆ ಕೆಲಸವ್ರಿಗೆಲ್ಲ ಹೇಳಿದ್ದೀನಿ, ಹೊರಗಡೆ ಎಲ್ಲ ಕ್ಲೀನಾಗಿದೆ, ಈಗ ಒಳಗಡೆ ನಾವೇ ಮಾಡಬೇಕಲ್ವಾ, ಪಲ್ಲವಿಗೆ ಹೇಳಿದ್ದೀನಿ ಕಿಚನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಡ್ತಾಳೆ, ನಿನಗೆ ವ್ರತದ ಬಗ್ಗೆ ನಾನು ಹೇಳೋಕ್ಕೆ ಅಂತ ಬಂದೆ, ಸರಿ ನೀವೇನೋ ಆಟ ಆಡ್ತಿದ್ರಲ್ಲ ಆಟ ಆಡಿ ನಾನು ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ನಾನು ಮಾಡಬೇಡ ಅಂದ್ರೆ ಯಾಕೆ ಒಪ್ಕೊಂಡೆ ಅಂದಾಗ, ಏನು ಮಾಡೋದು ಸಾಹೇಬ್ರೆ, ಅಮ್ಮನ ಆಸೆನಿಗೆ ನಿರಾಸೆ ಮಾಡಬಾರ್ದಿತ್ತು, ಅದಕ್ಕೋಸ್ಕರ ಈ ಥರ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪಲ್ಲವಿ ಮತ್ತು ಸಂಗೀತ ಮನೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಭೂಮಿ ಬಂದು ನಾನು ಕ್ಲೀನ್ ಮಾಡ್ತೀನಿ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ನೀನು ಬೇಡ ಹೋಗಮ್ಮ, ವ್ರತ ಮಾಡಬೇಕು ಮಲ್ಕೊ ಅಂದಾಗ, ಏನು ಪರವಾಗಿಲ್ಲ ನಾನು ಕ್ಲೀನ್ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಅಪೇಕ್ಷೆ ಬಂದು ನೀನು ಅಲ್ಲಿ ಮಾಡು ಇಲ್ಲಿ ಕ್ಲೀನ್ ಮಾಡು ಅಂತಿರ್ಬೇಕಾದ್ರೆ ಏನು ಆರ್ಡ್ರ್ ಮಾಡ್ತಾ ಇದೆಯಾ, ಹೋಗಿ ನೀನು ಕ್ಲೀನ್ ಮಾಡು ಅಂದಾಗ ನಾನು ಮಾಡಲ್ಲಮ್ಮ, ಡಸ್ಟ್ ಅಲರ್ಜಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಹಾಗಾದರೆ ಟೀ ಮಾಡ್ಕೋಬೇಕು, ಇಲ್ಲ ಟೀ ಮಾಡು ಇನ್ನೊಂದು ಮನೆ ಕೆಲಸ ಮಾಡು ಅಂತಂದಾಗ ನಾನು ಟೀನೇ ಮಾಡ್ಕೊಬರ್ತೀನಿ ಅಂತ ಈ ಕಡೆ ಅಪೇಕ್ಷೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಸಹ ಎಲ್ಲರೂ ಸೇರಿಕೊಂಡು ಮನೆನ ಕ್ಲೀನ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.